ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೆಸರಲ್ಲಿ ನಾವು ಪ್ರಶಸ್ತಿ ಕೊಡುವಾಗ ಅಷ್ಟೇ ಕೆಲಸ ಮಾಡುವಂತ ಸಮ ಸಮ ಏನಾದ್ರು ಆಲೋಚನೆ ಇರುವಂತವ್ರು ಬೇಕು ಅಂತ ಹುಡುಕ್ತೀವಿ. ಇವತ್ತು ಕೂಡ ಯಶೋಧರಮ್ಮ ದಾಸಪ್ಪ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇದೆ. ಆ ಪ್ರಶಸ್ತಿಗೆ ಭಾಜನರಾಗಿರುವಂತವ್ರು ಏನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ 30ಕ್ಕೂ ಹೆಚ್ಚು ವರ್ಷ ಅವರ ಜೀವಮಾನನೇ ಕಳೆದ್ಬಿಟ್ಟಿದ್ದಾರೆ ವಿಶ್ವವಿದ್ಯಾಲಯ.
ಖ್ಯಾತಿಯನ್ನು ಹೊಂದಿರತಕ್ಕಂಥ ಒಬ್ಬ ವಿಜ್ಞಾನಿ, ಅವ್ರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ದೊರೆಯಲೇಬೇಕು ನನ್ನ ದೃಷ್ಟಿನಲ್ಲಿ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ವೈರಸ್ ಕಂಡುಹಿಡಿದ ಒಂದು ನಿಯಂತ್ರಣ ಮಾಡ್ತಕ್ಕಂಥ ಒಂದು ಔಷಧಿಯನ್ನು ಕಂಡುಹಿಡ್ತಕ್ಕಂಥ ಪ್ರಥಮ ವಿಜ್ಞಾನಿಗಳು. ಸ್ವಾಭಾವಿಕವಾಗಿ ಅವ್ರಿಗೆ ಬರಬೇಕು, ಅವ್ರಿಗೆ ನೋಬೆಲ್ ಪ್ರಶಸ್ತಿ ಬರಬೇಕು. ಅದು ನೋಬೆಲ್ ಪ್ರಶಸ್ತಿ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋಂಥ ಕೊಡೋದಿಲ್ಲ. ವರ್ಲ್ಡ್ ಫುಡ್ ಪ್ರೈಸ್ ಅವಾರ್ಡ್ ಬರ್ತದೆ ಅವ್ರಿಗೆ. ಆ ಪ್ರಶಸ್ತಿಗೆ ಅರ್ಹರು ಅಂತ ನಾನು ಈ ಪ್ರಶಸ್ತಿ ದೊರೆತೇ ದೊರೆಯುತ್ತೆ ಅಂತಕ್ಕಂಥ ಒಂದು ಇದನ್ನ ನಂಬಿಕೆನ ನಾನು ಇಟ್ಕೊಂಡು, ನಾನಾದ್ರೂ ಇಟ್ಕೊಂಡಿದ್ದೀನಿ. ತಾವೆಲ್ಲ ಕೂಡ ಅವ್ರಿಗೆ ಈ ದೇಶದಲ್ಲಿ ವಿಶ್ ಮಾಡಿ ಅವರು ಇನ್ನೂ ಉತ್ತಮ ಅಂತಾರಾಷ್ಟ್ರೀಯ ಮಟ್ಟದ ಅವರ ಹೆಸರು ಯಾವಾಗ ಅಜರಾಮರವಾಗಿರ್ಬೇಕು ಅಂತ ನನ್ನ ಒಂದು, ಯಾಕಂದ್ರೆ ಅವ್ರ ಜೊತೆ ನಾನು ಒಡನಾಟ ಇಟ್ಕೊಂಡಿರೋ 3.5 ದಶಕಗಳಿಂದ ಅವರ ಸಾಧನೆ, ಅವರ ಕಮಿಟ್ಮೆಂಟು, ಅವರ ಒಂದು ಕಾಳಜಿ, ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಅದ್ವಿತೀಯ. ಅವರು ಮೈಕ್ರೋ ಫೈನಾನ್ಸು ನಿಮ್ಮ ಬಾಂಗ್ಲಾದೇಶ ಯೂನಿಸ್ ಮಾಡಿರ್ಬೋದು, ಆದರೆ ಇವರು ಮೈಕ್ರೋ ಫೈನಾನ್ಸ್ ಆಗಲೇ ಮಾಡಿ ಬಿಟ್ಟುಬಿಟ್ಟಿದ್ದಾರೆ. ಯಾವ ಹುಣಸೂರು ಏರಿಯಾ ಮತ್ತು ಪಿರಿಯಾಪಟ್ಟಣ ಏರಿಯಾದಲ್ಲಿ ಇನ್ನೂ ನಡೆಸ್ತಾ ಇದ್ದಾರೆ, ಆಗಲೇ ಮಾಡಿದ್ದಾರೆ. ಆಗಲೇ ಅವರು ಬಡ್ಡಿ ರಹಿತವಾಗಿ
ಬ್ರಾಹ್ಮಣ ಜನಾಂಗ ಜ್ಞಾನವಂತ ಜನಾಂಗ. ಅದು ಅವರು ಶ್ರಮಜೀವಿಗಳಲ್ಲ, ಬುದ್ಧಿಯ ಜೀವಿಗಳು, ಜ್ಞಾನವಂತರು.
ಎರಡನೆಯ ಜನಾಂಗ ಒಕ್ಕಲಿಗ ಜನಾಂಗ. ಇದು ಕೃಷಿಯನ್ನೇ ನಂಬಿ, ಪರಿಸರವನ್ನೇ ನಂಬಿ, ಪರಿಸರವೇ ದೇವರು. ಅವರು ಯಾವ ದೇವರು ಇಲ್ಲ, ಯಾವ ಗುರುಗಳು ಇಲ್ಲ. ಅವರು
ಕರೀತಾರೆ, ರೈತರು ಸಲಹೆ ತಗೊಂತಾರೆ. ಹಾಗೆ ನಮ್ಮ ಪರಮಪೂಜ್ಯ ಹರಶಂಕರ ಮಠದ ಪೂಜನೀಯ ಸಿದ್ದರಾಮ ಚೈತನ್ಯ ಸ್ವಾಮೀಜಿಯವರಿಗೆ ನಾನು ನಮನಗಳನ್ನ ಸಲ್ಲಿಸ್ತಾ, ಅವ್ರು ಬರ್ಲಿ ಅಂತಲೇ ನಾವು ಕಾಯ್ತಾ ಇದ್ವಿ ಅಲ್ವಾ? ಅವ್ರು ಬರ್ಲಿ ಬರ್ಲಿ ಅಂತ ಅವ್ರ ಕಡೆನೇ ಉದ್ಘಾಟನೆ ಮಾಡಿಸ್ಬೇಕು ಅಂತ 1-1.5 ಗಂಟೆ ಕಾಯ್ದ್ವಿ ಸ್ವಾಮೀಜಿ. ಕ್ಷಮಿಸಿ, ನಾನು ಇದನ್ನ ಆಶೀರ್ವಾದ ಮಾಡಿ ಹೊರಡಬೇಕಾಗಿದೆ. ಅವರಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನ ಸಲ್ಲಿಸ್ತಾ, ಅವರ ಉಪಸ್ಥಿತಿಯಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತೆ ಕಾರ್ಯಕ್ರಮ ಮುಂದುವರಿಯುತ್ತೆ, ತಪ್ಪಿರಬಾರ್ದು. ಹಾಗೆ ಮತ್ತೋರ್ವ ಮಹಿಳೆ ನಮ್ಮ ಯಮುನಾ ಮೇಡಮ್ ಹೇಳಿದ್ರು, ಸನ್ಮಾನ ಮಾಡಲಿಕ್ಕೆ ಒಬ್ಬರು ಧೀಮಂತ ಮಹಿಳೆಯನ್ನು ಹುಡುಕ್ಬೇಕು, ಸ್ಟೇಜಲ್ಲಿ ಕುಳಿತುಕೊಳ್ಳೋಷ್ಟು ಅರ್ಹತೆ ಪಡೆದವ್ರನ್ನ ಹುಡುಕ್ಬೇಕು ಅನ್ಬೇಕಾದ್ರೆ ಬಹಳ ಕಷ್ಟ ಆಯ್ತು ಅಂತ. ಹಾಗೇನು ಅನ್ಕೋಬೇಡಿ ಯಮುನಾ ಮೇಡಮ್, ಹಾಗೇನು ಅನ್ಕೋಬೇಡಿ, ಇದ್ದಾರೆ, ಬಹಳಷ್ಟು ಜನ ಇದ್ದಾರೆ. ಆದ್ರೆ ನೀವು ಹುಡುಕುವ ಶಕ್ತಿ ಮೇಲೆ ನೋಡ್ತಾ ಇರ್ತೀರಿ ಅಷ್ಟೇ, ಇದ್ದಾರೆ, ಹಂಗೇನಿಲ್ಲ. ಇಲ್ಲಾಂದ್ರೆ ಹೆಣ್ಮಕ್ಳು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ನಿಮ್ ಜೊತೆ ಯಾರು ಬರಲ್ಲ ಆಮೇಲೆ ಹೆಣ್ಮಕ್ಳು. ಹಂಗನ್ಬೇಡಿ, ಇದ್ದಾರೆ. ಪುರುಷರಿಗಿಂತಲೂ ಹೆಚ್ಚು ಸಾಧನೆ ಮಾಡಿದಂತ ಮಹಿಳೆಯರು ಇದ್ದಾರೆ. ಆದ್ರೆ ಅವರು ಹೊರಗಡೆ ಬರ್ತಾ ಇಲ್ಲ ಅಷ್ಟು, ಹೊರಗಡೆ ಕಾಣಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮುಜುಗರನೋ, ಮನೆ ಸಪೋರ್ಟ್ ಇಲ್ವೋ ಅಥವಾ ಏನೋ ಇರಬಹುದು. ಅಂತ ಮಹಿಳೆಯರಲ್ಲಿ ವಿಶೇಷವಾದಂತ ಸಾಧಕಿಯರಾದಂತ ಪ್ರೊಫೆಸರ್ ವಸಂತ ಮೇಡಮ್ ಅವ್ರನ್ನ ಇವತ್ತು ನಮ್ಮ ವೇದಿಕೆಯಲ್ಲಿ ಕೂರಿಸಿದ್ದಾರೆ. ಅವರು ಕೂಡ ಪ್ರೀತಿಪೂರ್ವಕವಂತ ಅಭಿನಂದನೆಗಳು. 30 ಜಿಲ್ಲೆಗಳ ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷಗಳಲ್ಲಿ ಅತ್ಯಂತ ಸುಸಂಸ್ಕೃತರು, ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳದೆ ಎಲೆಮರೆ ಕಾಯಿಯಾಗೆ ಕನ್ನಡ ತಾಯಿಯ ತೇರನ್ನ ಪ್ರತಿನಿತ್ಯವೂ ಕೂಡ ಸಾಂಸ್ಕೃತಿಕವಾಗಿ ಜನರ ಮಧ್ಯೆ ಇದ್ದುಕೊಂಡು ಶಿಕ್ಷಿತರು, ಅಶಿಕ್ಷಿತರು ಎಲ್ಲ ವರ್ಗದವರ ಮಧ್ಯೆ ಸಾಹಿತ್ಯ ಚೇರ್ ನಡೆಯುವಂತಹ ಮಡಿಕೇರಿ ಗೋಪಾಲ್ ಸರ್ ಅವರು ಕೂಡ ಇಲ್ಲಿದ್ದಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸಿ ಇವತ್ತು ಅನೇಕ ಸಾಧಕರು ಬಂದಿದ್ದೀವಿ. ನೋಡಿ, ಆ ಪುಣ್ಯಾತ್ಗಿತ್ತಿ ಸಣ್ಣದಾಗಿ ಆದ್ರೂ ಕೂಡ ಸುಂದರವಾಗಿ ಮಾಡುತ್ತೆ ಕೆಲಸನ ಅಲ್ವಾ? ಲಕ್ಷಾಂತರ ಜನ ಸೇರಿಸಬೇಕು ಅಂತಿಲ್ಲ, ಸ್ಮಾಲ್ is beautiful ಅಂತಾರೆ. ಯಾರಿಗೆ ಆಗ್ಲಿ ಸ್ಮಾಲ್ is beautiful. ಸಣ್ಣದಾದ ಕೆಲಸಗಳಲ್ಲೇ ಈಗ ಸುಮಾರು 14 ವರ್ಷಗಳನ್ನ ಸವಿಸಿದೆ ಆ ಹೆಣ್ಮಗಳು. ಅವರ ಈ ಒಂದು ವೇದಿಕೆ ಬಹಳಷ್ಟು ಕೆಲಸಗಳನ್ನ ಮಾಡಿದೆ, ಬಹಳಷ್ಟು ಕೆಲಸಗಳನ್ನ ಮಾಡಿ ಎಲ್ಲರನ್ನು ಪ್ರೋತ್ಸಾಹಿಸುವಂಥದ್ದು, ಸಾಹಿತ್ಯ, ಸಂಸ್ಕೃತಿ, ಆರೋಗ್ಯ, ಸಮಾಜ ಇಂಥ ಬದುಕನ್ನು ಕಟ್ಕೊಳ್ಳಿಕ್ಕೆ, ಸಮಾಜವನ್ನು ಕಟ್ಟಲಿಕ್ಕೆ, ಈ ನಾಡನ್ನು ಕಟ್ಟಲಿಕ್ಕೆ ಈ ವೇದಿಕೆ ಬಹಳಷ್ಟು ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಸಾಧನೆ ಮಾಡುವವರನ್ನ ಗುರುತಿಸಿ ವಿವಿಧ ಪುರಸ್ಕಾರಗಳನ್ನ, ಪ್ರಶಸ್ತಿಗಳನ್ನ ಈ ಒಂದು ನೀಡುವಂತ ಸಂದರ್ಭದಲ್ಲಿ ಎಲ್ಲ ಸಾಧಕರು ಕೂಡ ಆಗಮಿಸಿದ್ದೀರಿ. ಬಿಗಿನಿಂಗ್ ಅಲ್ಲಿ ಯಮುನಾ ಅವರು ನಿಮ್ಗೆಲ್ಲ ಸ್ವಲ್ಪ ಬೈದ್ರಲ್ವಾ? ನನಗೆ SP Yoganna sir ಏನಂದ್ರೆ ಗೊತ್ತಾ, ನಂದು ಎಂತ ಧರ್ಮ ಗೊತ್ತಾ, ನಾನು 24 ವರ್ಷ ಪೂರ್ವಾಶ್ರಮದಲ್ಲಿ ಅಧಿಕಾರಿಯಾಗಿ KAS officer ಆಗಿ ಕೆಲಸ ಮಾಡಿದ್ದೀವಿ. ಇನ್ನೂ 10.25 ವರ್ಷ ಇತ್ತು. ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಪರಮಪೂಜ್ಯ ಗುರುಗಳ ಬೇಡಿಕೆಯಂತೆ ನಾನು ಸನ್ಯಾಸ ದೀಕ್ಷೆ ತಗೊಂಡೆ ಡಿಸೆಂಬರ್ 14, 15ರಲ್ಲಿ.
ಈ 24 ವರ್ಷಗಳ ಸಿವಿಲ್ ಸರ್ವಿಸ್ ಆಫೀಸರ್ ಆಗಿ ಬೇರೆ ಬೇರೆ ಭಾಗದಲ್ಲಿ ಸರಿಸುಮಾರು 8 ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದೀವಿ. ರೈತರ ಕಷ್ಟ ಏನು ಅಂತ ಗೊತ್ತು, ಬಡವರ ಕಷ್ಟ ಏನು ಅಂತ ಗೊತ್ತು, ಹಾಗೆ ಶೋಷಿತರ ಕಷ್ಟ ಏನು ಅಂತ ಗೊತ್ತು. ಎಷ್ಟೋ ಜನರ ಮನೆಯಲ್ಲಿ ಈಗಲೂ ಕೂಡ ಬೀದಿ ದೀಪ, ಮನೆ ದೀಪ ಹಾಕ್ಲಿಕ್ಕೆ ಕಷ್ಟ ಇರುವಂತ ಸಂದರ್ಭ ಗೊತ್ತು. ಅಂತ ಸಂದರ್ಭಗಳಲ್ಲಿ ಕಷ್ಟದ ಮೂಲಕ ಜೀವನ ಮಾಡಿಕೊಂಡು ಅನೇಕರು ಅನೇಕ ರೀತಿಯ ಸಾಧನೆ ಮಾಡಿದ್ದಾರೆ. ಅವ್ರನ್ನ ಸ್ವಲ್ಪ ಮಟ್ಟಿಗಾದ್ರೂ ಪ್ರೋತ್ಸಾಹಿಸೋಣ ಅನ್ನೋ ಭಾವನೆ ಇದೆಯಲ್ಲ, ಅದು ಗ್ರೇಟ್ ಅಲ್ವಾ? ಕಾರ್ಯಕ್ರಮ ಸಣ್ಣದಿರಬಹುದು, ಸಂಖ್ಯೆ ಕಾಣದಿರಬಹುದು, ಆದ್ರೆ ಭಾವನೆಗಳು ದೊಡ್ಡದಿರ್ತವೆ. ಮನಪೂರ್ವಕವಾಗಿ ಸಾಧಕರನ್ನ ಸನ್ಮಾನಿಸುವಂತ ಸಂದರ್ಭದಲ್ಲಿ ಅವರು ಇನ್ನಷ್ಟು ಪ್ರೇರೇಪಿತರಾಗಿ ಇನ್ನೊಂದಷ್ಟು ಒಳ್ಳೆ ಕೆಲಸಗಳು ಮಾಡಲಿಕ್ಕೆ ಸಹಾಯ ಆಗುತ್ತೆ ಅನ್ನೋದು ಒಂದು ಭಾವನೆ. ಇವತ್ತು ವಸಂತ್ ಕುಮಾರ್ ಅವರು ಏನು ವಿಶಿಷ್ಟ ಸಾಧನೆಯನ್ನು ಮಾಡಿದ್ದಾರೆ, ಅವರ ಜೊತೆ ಇನ್ನೂ ಅನೇಕರನ್ನ ಸೇರಿಸಿಕೊಂಡು ನೀವು ಹೀಗೆ ಬೆಳೆಯಿರಿ, ನೀವು ಇನ್ನಷ್ಟು ಸಮಾಜಕ್ಕೆ ಮಾಡಿ ಅನ್ನೋ ಒಂದು ಭಾವನಾತ್ಮಕವಾದಂತಹ ಸಂಬಂಧವನ್ನ ಕಲ್ಪಿಸಿಕೊಡುವಂತ ಕಾರ್ಯಕ್ರಮ ಇದಾಗಿರುತ್ತೆ. ನಿಮಗೆ ಆರ್ಥಿಕವಾಗಿ ಏನು ಲಾಭ ಆಗದಿದ್ರು ಕೂಡ, ಏನು ಸಹಾಯ ಆಗದಿದ್ರು ಕೂಡ, ಭಾವನಾತ್ಮಕವಾಗಿ ಒಂದು ಇನ್ಸ್ಪಿರೇಷನ್, ಒಂದು ಬೀದಿ, ಒಂದು ದೀಪದ ಬೆಳಕನ್ನ ನೋಡಿದ್ರೆ, ನಮ್ಗೆ ಏನ್ ಕಾಣುತ್ತೆ? ಏನ್ ಕಾಣುತ್ತೆ? ಬೆಳಕು ಕಾಣುತ್ತೆ ಅಲ್ವಾ? ಆ ಬೆಳಕಿನ ಮೂಲಕ ಇನ್ನಷ್ಟು ಬೆಳಕನ್ನ, ಇನ್ನಷ್ಟು ದೀಪಗಳನ್ನ ಹಚ್ಚಬೇಕು ಅನ್ನುವ ಭಾವನೆ ಮೂಡುತ್ತೆ. ಆ ದೃಷ್ಟಿಯಲ್ಲಿ ಇವತ್ತು ಬಹಳ ಸುಂದರವಾಗಿ, ಸಂತೋಷವಾಗಿ, ಹೆಮ್ಮೆಯಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಕೊಡುಗೆ ಈ ನಾಡಿಗೆ ಮೀಸಲಾತಿ, ಹಾಗೆ ಯಶೋಧರಮ್ಮ ದಾಸಪ್ಪನವರ ಕೊಡುಗೆ ಹೆಣ್ಣು ಮಕ್ಕಳು ಧೈರ್ಯವಾಗಿ ಮುಂದೆ ಬರಬೇಕು, ಸಮಾಜವನ್ನ ರೆಪ್ರೆಸೆಂಟ್ ಮಾಡಬೇಕು, ಸಾಮಾಜಿಕ ಮೌಢ್ಯಗಳನ್ನ ದೂರ ಹಾಕಬೇಕು. ನೋಡಿ, ಅವ್ರು ಎಷ್ಟು ದೊಡ್ಡ ಹೋರಾಟಗಾರ್ತಿ ಗೊತ್ತಾ? ಈಗ ಯಾರಿಗಾದ್ರೂ ಒಂದು ಹೆಣ್ಣು ಮಗಳಿಗೆ ಬಾರಮ್ಮ ನಿಮಗೆ ವಿಧಾನ ಪರಿಷತ್ ಸದಸ್ಯ ಮಾಡ್ತೀವಿ ಅಂದ್ರೆ ಸಾಕು, ಬೇಕಾದ್ರೆ ಯಮುನಾ ಮೇಡಮ್ಗೆ ಆಫರ್ ಮಾಡ್ಲಿ, ಈಗಲೇ ಅಕ್ಕ ತಂಗಿದಿರ್ನ ನಮ್ಮನ್ನೆಲ್ಲ ಬಿಟ್ಟು ಬರ್ತೀನಿ ಸ್ವಾಮಿ ತಡ್ರಿ ಅಂತ ಹೇಳಿ ಕಾರ್ ಹತ್ಕೊಂಡು ಹೋಗೇ ಬಿಡ್ತಾರೆ ವಿಧಾನಸೌಧಕ್ಕೆ ಅಲ್ವಾ? ಹೋಗ್ತಾರೆ ಇಲ್ವೋ? ನಾನು ಸುಮ್ಮನೆ ಉದಾಹರಣೆ ಕೊಟ್ಟೆ, ಅವ್ರು ನನ್ನ ಮೇಲೆ ಬೈಕೊಳಲ್ಲ ಅಂತ. ಅವ್ರು ಇಲ್ಲವೂ ಇಲ್ಲ, ಅವ್ರ ಅಕ್ಕದಿರೆಲ್ಲ ನೋಡ್ತಾರೆ, ಹೇಳ್ತೀವಿ ಹೋಗಿ ನೀವು ಹೋದ್ಮೇಲೆ ಹೇಳ್ತೀವಿ ಅಂತ. ಅಂತ ಕಾಲದಲ್ಲಿ ಶ್ರೀಮತಿ ಯಶೋಧರಮ್ಮ ದಾಸಪ್ಪ ತಂದೆಗೆ ತಕ್ಕ ಮಗಳಾಗಿ, ಶ್ರೇಷ್ಠ ಮಹಿಳೆಯಾಗಿ, ಯಾಕೆ ನನಗೆ ಅವ್ರ ಬಗ್ಗೆ ಬಹಳ ಅಭಿಮಾನ, ಅವರೊಂದು ಸಂಸ್ಥೆನ ಉಳಿಸಬೇಕು ಅಂತೇಳಿ ನಾನು ಸಾರ್ವಜನಿಕವಾಗಿ ಅವಮಾನ ಕೂಡ ಎದುರಿಸಿದೆ ಮೂಡಿಗೆರೆನಲ್ಲಿ, ಚಿಕ್ಕಮಗಳೂರು ಅಸಿಸ್ಟೆಂಟ್ ಕಮಿಷನರ್ ಇದ್ದಾಗ. ಕಸ್ತೂರ್ಬಾ ಗಾಂಧಿ ಆಶ್ರಮ ಇದೆ, ಯಶೋಧರಮ್ಮ ದಾಸಪ್ಪನವರಲ್ಲಿ ಹೆಣ್ಣು ಮಕ್ಕಳಿಗೆ ತರಬೇತಿ ಕೊಡಬೇಕು, ಬಾಲ್ಯ ವಿವಾಹ ನಿಷೇಧ ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಹೆರಿಗೆ ಮಾಡಿಸಬೇಕು. ಆ ಕಾಲದಲ್ಲಿ 1947-48, ಈ ಕಾಲ ಅಲ್ಲ. ಅವತ್ತು ಅಲ್ಲೊಂದು ದೊಡ್ಡ ಆಶ್ರಮವನ್ನು ಕಟ್ಟಿದ್ದಾರೆ, 48 ಎಕರೆ ಆಶ್ರಮನ ಎಲ್ಲರೂ ಒತ್ತುವರಿ ಮಾಡ್ಕೊಂಡಿದ್ದಾರೆ ಭೂಗಳ್ಳರು. ಅದನ್ನು ಬಿಡಿಸ್ಲಿಕ್ಕೆ ನಾನು ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಆಗಿ ಪ್ರಯತ್ನ ಮಾಡಿದಾಗ ಸಾರ್ವಜನಿಕವಾಗಿ ನನಗೆ ಛೀಮಾರಿ ಹಾಕ್ಬಿಟ್ರು ಕಾಫಿ ಪ್ಲಾಂಟರ್ಸ್ ವಸಂತ್ ಕುಮಾರ್ ಅವರೇ. ಹಾಗಾಗಿ ನನಗೆ ಯಶೋಧರಮ್ಮ ದಾಸಪ್ಪನವ್ರ ಬಗ್ಗೆ ಬಹಳ ಅಭಿಮಾನ ಇದೆ, ತಿಳ್ಕೊಂಡಿದ್ವಿ.
ಯಾರಿಗೆ ಇತಿಹಾಸ ಗೊತ್ತಿರೋದಿಲ್ವೋ, ತಮ್ಮದೇ ಮನೆಯ ಇತಿಹಾಸ, ತಮ್ಮ ಊರಿನ ಇತಿಹಾಸ, ತನ್ನ ಸಮಾಜದ ಇತಿಹಾಸ, ತನ್ನ ದೇಶದ ಇತಿಹಾಸ ಯಾರಿಗೆ ಗೊತ್ತಿರೋದಿಲ್ವೋ, ಅವರು ಇತಿಹಾಸ ಪ್ರಜ್ಞೆಯನ್ನು ಇಟ್ಕೊಂಡಿರೋದಿಲ್ವೋ, ಅವರು ಇತಿಹಾಸವನ್ನ ಸೃಷ್ಟಿ ಮಾಡಲಾರರು. ತಂದೆಯ ಬದುಕನ್ನ ಕಂಡಿದ್ದಂಥ ಮಗಳು ಮಹಾತ್ಮ ಗಾಂಧೀಜಿಯವರ ಹತ್ರ ಹೋಗಿ ಕಸ್ತೂರ್ಬಾ ಗಾಂಧಿ ಆಶ್ರಮವನ್ನು ಮಾಡಬೇಕು ಅಂತ ಇದ್ದೀವಿ ಅಂತ ಕೇಳಿದಾಗ ಸ್ವತಂತ್ರ ಹೋರಾಟಗಾರ್ತಿಯಾಗಿ ಅವ್ರು ಹೇಳ್ತಾರೆ ಮಹಾತ್ಮ ಗಾಂಧೀಜಿ ಯಶೋಧರಮ್ಮ ದಾಸಪ್ಪನವರಿಗೆ, ನೀವು ಜೀವನ ಪೂರ್ತಿ ಇದೇ ಸಂಸ್ಕಾರನ ಉಳಿಸಿಕೊಂಡು ಹೋಗೋದಾದ್ರೆ, ಇದೇ ಸರಳತೆಯನ್ನು ಮೈಗೂಡಿಸಿಕೊಂಡು ಹೋಗೋದಾದ್ರೆ, ಗಾಂಧಿ ತತ್ವವನ್ನು ಯಥಾವತ್ತಾಗಿ ಪ್ರಾಕ್ಟಿಕಲ್ ಆಗಿ, ಸೈದ್ಧಾಂತಿಕವಾಗಿ ಹೇಳ್ತೀವಿ ನಾವು ಭಾಷಣಗಳನ್ನ, ಆದ್ರೆ ಪ್ರಾಕ್ಟಿಕಲ್ ನೀವು ಮಾಡಲ್ಲ. ಪ್ರಾಯೋಗಿಕವಾಗಿ ಅನುಸರಿಸೋದಾದ್ರೆ ನಿಮಗೆ ನಮ್ಮ ಪೂರ್ಣ ಆಶೀರ್ವಾದ ಇದೆ, ಹೋಗಿ ಅಂತೇಳಿ ಅರಸ್ತಾರಂತೆ. ಅಂತ ದೊಡ್ಡ ಮಹಿಳೆ ಅಲ್ವಾ ಅವ್ರು. ಇಷ್ಟು ನೀವು ತಿಳ್ಕೊಳ್ಳಿ ಅವ್ರ ಮನೆಯ ಇತಿಹಾಸವನ್ನ. ರೈಲ್ವೆ ಮಂತ್ರಿ ಆಗಿದ್ರು ಅವ್ರ ಮನೆಯವರು ಅಲ್ವಾ, MP ಆಗಿದ್ರು. ಈಗ ಮಹಿಳೆ ಯಾವುದೇ ಒಡವೆ ಧರಿಸದೆ ಹೋಗಿ ಅರಸೀಕೆರೆ ಆಶ್ರಮದಲ್ಲಿ ಬಡವರ ಸೇವೆ ಮಾಡಿಕೊಂಡು, ಮಹಿಳೆಯರ ಸೇವೆ ಮಾಡಿಕೊಂಡು, ಅಲ್ಲೇ ಪ್ರಾಣವನ್ನು ಬಿಟ್ಟು ಅಲ್ಲೇ ದೇಹತ್ಯಾಗ ಮಾಡಿ ಅಲ್ಲೇ ಸಮಾಧಿ ಮಾಡಿಕೊಂಡು ಹೋಗಿ ಅರಸೀಕೆರೆಯಲ್ಲಿ ಒಂದು ಸಮಾಧಿಯ ಸ್ಥಳವನ್ನು ನೋಡ್ಕೊಂಡ್ ಬನ್ನಿ. ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ದೊಡ್ಡ ಸಮಾಧಿ ಇದೆ. ನಾವಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಇದ್ದಾಗ ಆ ಕ್ಷೇತ್ರದ ಅಭಿವೃದ್ಧಿಯೂ ಕೂಡ ಕೆಲಸವನ್ನು ಮಾಡಿದ್ವಿ ನಮ್ಮ ಪ್ರೊಫೆಸರ್ ಶಿವರಾಜ್ ಸರ್ ಅವರ ಜೊತೆ ಸೇರಿ. ಆ ಮಹಿಳೆಯರನ್ನ ನೆನಪು ಮಾಡ್ಕೊಂತು ಇವತ್ತು ನಾವು ಪ್ರಶಸ್ತಿಗಳನ್ನ ನೀಡ್ತಾ ಇರೋಂಥದ್ದು. ಸಮಾಜ, ಇವತ್ತಿನ ಸಮಾಜ ಆರ್ಥಿಕವಾಗಿ ದೊಡ್ಡದಾಗಿ ಬೆಳೆದಿದೆ. ಎಲ್ಲರೂ ಜೇಬಲ್ಲಿ ದುಡ್ಡಿದೆ, ಎಲ್ಲರೂ ಮನೆಯಲ್ಲೂ ಆಸ್ತಿ ಸಂಪತ್ತು ದನಕನಕಾದಿಗಳಿದ್ದಾವೆ. ಆದರೆ ಇವತ್ತಿನ ಸಮಾಜದ ವ್ಯಕ್ತಿಯ ಮತ್ತು ಸಮಷ್ಟಿಯ ಮನಸ್ಸಿನಲ್ಲಿ ಭಾವುಕತೆ ಇರೋದಿಲ್ಲ, ಭಾವನೆಗಳ ಕೊರತೆ ಆಗಿದೆ. ಹಾಗಾಗಿ ನಾವು ಮನೆಯನ್ನ ತುಂಬಿಕೊಂಡಿದ್ದೀವಿ, ಮನಸ್ಸನ್ನ ತುಂಬಿಕೊಂಡಿಲ್ಲ ಅಲ್ವಾ? ಎಲ್ಲರೂ ಮನೆ ತುಂಬಿದೆ, ಅಷ್ಟೋ ಇಷ್ಟೋ ತುಂಬಿದೆ ಇವತ್ತು ಗೊತ್ತಾ? ಭಾರತೀಯ ಸಮುದಾಯದ ವಾರ್ಷಿಕ ವರಮಾನ, ತಲಾ ವರಮಾನ ಸ್ವಾತಂತ್ರ್ಯ ಬಂದಾಗ 234 ರೂಪಾಯಿ ಇತ್ತಂತೆ. ಆದ್ರೆ ಇವತ್ತು ಭಾರತೀಯರ ತಲಾ ವರಮಾನ ಹತ್ತತ್ರ 2 ಲಕ್ಷಕ್ಕೆ ಅವರೇಜ್ ತಲಾ ವರಮಾನ. ಇದು ಪರ್ ಕ್ಯಾಪಿಟಲ್ ಇನ್ಕಮ್ ಅಂದ್ರೆ total national income divide by total population ಅಂತ ಹೇಳ್ತೀವಿ. ಇವತ್ತು ಹತ್ತತ್ರ 2 ಲಕ್ಷ ರೂಪಾಯಿಗಳಿದೆ. ನೋಡಿ ಎಷ್ಟು ಪಟ್ಟು ಹೆಚ್ಚಾಯ್ತು ಪ್ರೊಫೆಸರ್? 1000 ಟೈಮ್ಸ್. ಆದ್ರೆ ಭಾವನೆಗಳು, ಸ್ವಾತಂತ್ರ್ಯ ಬಂದಾಗ ಭಾರತೀಯರ ಭಾವನೆಗಳೇನಿತ್ತು? ಈ ದೇಶವನ್ನ ಕಟ್ಟಬೇಕು, ಈ ದೇಶದ ಘನತೆಯನ್ನು ಹೆಚ್ಚಿಸಬೇಕು. ಸ್ವಾತಂತ್ರ್ಯ ಪೂರ್ವದಲ್ಲಿ ಪರಕೀಯರ ದಾಳಿಗೆ ಒಳಗಾದಂತ ಈ ದೇಶ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ನಾಶ ಆಗಿದೆ. ಇದರ ಭವ್ಯ ಬುನಾದಿ ಮೇಲೆ ಮತ್ತೊಂದು ನವಭಾರತವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತು ನಾವೆಲ್ಲ ಸಂವಿಧಾನ ಪೀಠಿಕೆಯನ್ನು ಕೇಳಿದ್ವಿ ಅಲ್ವಾ?
ಸಂವಿಧಾನ ಪೀಠಿಕೆಯನ್ನು ಕೇಳಿದ್ವಿ, ಅವರ ಆದರ್ಶಗಳೇನು, ಸ್ವಾತಂತ್ರ್ಯ ಹೋರಾಟದ ಉದಾತ್ತ ಧ್ಯೇಯಗಳೇನು ಅಂತ ಸಂವಿಧಾನದ ಆರ್ಟಿಕಲ್ 36 to 51 ಅಲ್ಲಿ ಒಂದ್ ಕಡೆ ಹೇಳಿದ್ದಾರೆ. ಫಂಡಮೆಂಟಲ್ ಡ್ಯೂಟೀಸ್ ಅಲ್ಲಿ we should respect our nationalist ideas. ನಾವು ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರ ಲಾಂಛನಕ್ಕೆ ಹೇಗೆ ಎದ್ದು ನಿಂತು ಗೌರವ ಕೊಡ್ತೀವೋ, ಅದು ಒಂದು ಭಾವನೆಯನ್ನು ನಮ್ಮ ಹತ್ರ ಏನು ಪ್ರೇರೇಪಣೆ ಮಾಡುತ್ತೋ, ಹಾಗೆ ರಾಷ್ಟ್ರೀಯ ಹೋರಾಟಗಾರರ, ಸ್ವತಂತ್ರ ಚಿಂತಕರ ಉದಾತ್ತ ಧ್ಯೇಯಗಳನ್ನ ಗೌರವಿಸಿ, ಅನುಸರಿಸಿ ಪಾಲನೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ನಮಗೆ ಆದರ್ಶಪ್ರಾಯರಾಗ್ತಾರೆ. ಅಂತಹ ಮನಸ್ಸುಗಳನ್ನ ತುಂಬ್ಕೋಬೇಕು. ನಮ್ಮ ಮಕ್ಕಳಿಗೆ, ಯುವಕರಿಗೆ ಇಂಥ ವಿಷಯಗಳು ಹೇಳಬೇಕಾಗುತ್ತೆ. ಅದಕ್ಕೆ ಇವತ್ತು ಸಣ್ಣದಾದ್ರೂ ಪರವಾಗಿಲ್ಲ, ಸಾಧಕರನ್ನ ನಾವು ಚಿಕ್ಕ ಸಮಾರಂಭದಲ್ಲಿ ಯಾಕೆ ಸನ್ಮಾನ ಮಾಡ್ತೀವಿ ಅಂದ್ರೆ, ಒಂದು ಹಲಸಿನ ಹಣ್ಣಿನ ಬೀಜವನ್ನ ಹಾಗೆ ಬಿಟ್ರೆ ಸುಮ್ಮನೆ ಮೊಳಕೆ ಹೊಡಿಬಹುದಷ್ಟೇ, ಆದ್ರೆ ಸ್ಟ್ರಾಂಗ್ ಆಗಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅದೇ ಹಲಸಿನ ಬೀಜವನ್ನ ಸ್ವಲ್ಪ ಮಣ್ಣು ತೆಗೆದು ಗುಂಡಿ ಮಾಡಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ, ಸುತ್ತಲೂ ಗೊಬ್ಬರ ಹಾಕಿ ಚೆನ್ನಾಗಿ ಬೆಳೆಸಿ ಒಂದು ಸುತ್ತಲೂ ನೀರು ಕಟ್ಟಿದ್ರೆ ಅದು ಹೇಗೆ ಬೆಳೆಯುತ್ತೆ? ಚೆನ್ನಾಗಿ ಬೇರು ಬಿಡುತ್ತೆ, ರೂಟ್ ಬಿಡುತ್ತೆ, ದಷ್ಟಪುಷ್ಟವಾಗಿ ಬೆಳೆಯುತ್ತೆ, ಹೆಮ್ಮರವಾಗಿ ಬೆಳೆಯುತ್ತೆ, ರೆಂಬೆ ಕೊಂಬೆಗಳು ಜಾಸ್ತಿ ಆಗ್ತವೆ, ಹಲಸಿನ ಹಣ್ಣು ಚೆನ್ನಾಗಿ ಬಿಡುತ್ತೆ. ಒಂದು ಬೀಜ ಲಕ್ಷಾಂತರ ಬೀಜಗಳನ್ನ ಕೊಡುವ ಸಾಮರ್ಥ್ಯವನ್ನು ಕೊಡುತ್ತೆ. ಹಾಗಾಗಿ ಈ ಪ್ರಶಸ್ತಿ ಅಂದ್ರೆ, ಪ್ರಶಂಸೆ ಅಂದ್ರೆ, ಅಭಿನಂದನೆ ಅಂದ್ರೆ ಬೆಳೆಯುವ ಆ ಒಂದು ಬೀಜಕ್ಕೆ ಬೆಚ್ಚನೆಯ ಮಣ್ಣು ಇದ್ದ ಹಾಗೆ, ತಂಪಾದ ನೀರು ಇದ್ದ ಹಾಗೆ, ಸ್ಫೂರ್ತಿ ತುಂಬುವ ಸೂರ್ಯನ ಕಿರಣಗಳಿದ್ದ ಹಾಗೆ ಅಲ್ವಾ? ಮಣ್ಣು ಬೇಕು, ನೀರು ಬೇಕು, ಹಾಗೆ ಸೂರ್ಯನ ಕಿರಣಗಳು ಬೇಕು. ಹೀಗೆ ಸಮಾಜದ ಮಧ್ಯೆ ನಿಮ್ಮನ್ನೆಲ್ಲ ಕೂರಿಸಿ ಒಂದು ಮೆಚ್ಚುಗೆಯ ಬೆಚ್ಚನೆಯ ಮಾತುಗಳನ್ನ ಹೇಳಿ ಇಂಥ ಸಾಧನೆ ಮಾಡಿದ್ದೀರಿ, ನೀವು ಮುಂದುವರಿಯಿರಿ, ಇನ್ನಷ್ಟು ಸಾಧನೆ ಮಾಡಿ, ಪ್ರೇರೇಪಣೆ ನೀಡಿ, ಒಂದು ದೀಪ ಮತ್ತಷ್ಟು ದೀಪಗಳನ್ನ ಹಚ್ಚುವ ಒಂದು ಪ್ರೇರಣೆ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ತಮ್ಮೆಲ್ಲರೂ ಕೂಡ ಅಭಿನಂದನೆಯನ್ನ ಮತ್ತು ಪ್ರಶಸ್ತಿಯನ್ನು ನೀಡ್ತಾ ಇರೋದು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನ. ಸಾಕಷ್ಟು ಜನರಿಗೆ ಸಹಾಯ ಮಾಡಿದ್ದೀವಿ. ಒಂದೊಂದು ಕಡೆ ಅಸಿಸ್ಟೆಂಟ್ ಕಮಿಷನರ್ ಇದ್ದಾಗ, ನಾವು ಪಾಂಡವಪುರ ಸಬ್ ಡಿವಿಷನ್ ಇದ್ದಾಗ ಬೆಳಗ್ಗೆಲ್ಲ ಕೆಲಸ ಮಾಡಿ ಭಾನುವಾರ ಬಂದು ನಾನು KSOನಲ್ಲಿ ಬಡ ಮಕ್ಕಳಿಗೆ IAS KSಗೆ ಕೋಚಿಂಗ್ ಕೊಡ್ತಾ ಇದ್ದೆ, ವಿತೌಟ್ ಕಲೆಕ್ಟಿಂಗ್ ಎನಿ ಪೈಸಾ. ನನಗೋಸ್ಕರ ಬರ್ತಾ ಇದ್ದೆ. ಹೆಸರು ಕೇಳಿರ್ತೀವಿ ಈ ಭಾಗದವರು, ದಕ್ಷಿಣ ಕರ್ನಾಟಕದ ಮೈಸೂರು ಭಾಗದವರು ನಮ್ಮ ಹೆಸರು ಕೇಳಿರ್ತೀವಿ ಸಾಮಾನ್ಯವಾಗಿ. ಹಾಗೆ ರಾತ್ರಿ 6 ಗಂಟೆ ಮೇಲೆ ಹಳ್ಳಿಗಳ ಕಡೆ ಹೋಗ್ತಾ ಇದ್ವಿ ಅಧಿಕಾರಿಯಾಗಿ. ನಾನು ಬೆಳಗ್ಗೆಲ್ಲ ಆಫೀಸ್ ಮುಗಿಸ್ತಾ ಇದ್ದೆ, ಯಾಕಂದ್ರೆ ಆಫೀಸಿಗೆ ಬರುವಂತ ರೈತರಿಗೆ ತೊಂದರೆ ಆಗಬಾರ್ದು, ಒಬ್ಬ ಅಧಿಕಾರಿ ನೋಡ್ಲಿಕ್ಕೆ ಬೆಳಗ್ಗೆನೆ ಬುತ್ತಿ ಕಟ್ಕೊಂಡು ಬಂದಿರ್ತಾರೆ ರೈತರು, ಅವರಿಗೆ ನಾನು ಕಾಯಿಸಬಾರ್ದು ಅಂತೇಳಿ 6 ಗಂಟೆ ತನಕ ಕೆಲಸ ಮಾಡಿ ಆದ ಮೇಲೆ 11, 11:30 ರಾತ್ರಿ ತನಕ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಿದ್ವಿ, ರೈತರ ಕಷ್ಟನ ಬಗೆಹರಿಸಬೇಕು ಹಾಗೆ ಅಂತ. ಆ ಎಲ್ಲ ಅನುಭವ ಇರೋದ್ರಿಂದ ಇವತ್ತು ಸಮಾಜ ಹೊಟ್ಟೆ ತುಂಬ ಊಟ ಮಾಡುತ್ತೆ, ಆದರೆ ಹೃದಯ ತುಂಬ ಖಾಲಿ ಭಾವನೆಗಳು.
ಒಬ್ರಿಗೊಬ್ರಿಗೆ ಪೂರಕವಾದಂತಹ ಪ್ರೀತಿ, ವಿಶ್ವಾಸ, ಮಮತೆ, ಕರುಣೆ, ಸಹಿಷ್ಣುತೆ, ಆತ್ಮೀಯತೆ ಇವೆಲ್ಲ ಕೆಳಗಡೆ ಆಗ್ತಾ ಇದ್ದಾವೆ. ಹಾಗಾಗಿ ಇವತ್ತು ಇಂಥ ಸಂಘಟನೆಗಳು ಮನಸ್ಸನ್ನ ಕಟ್ಟುವ, ಮನೆ ಕಟ್ಟೋದಲ್ಲ, ಮನೆ ಹೇಗಾದ್ರೂ ಕಟ್ಕೊಂತೀವಿ, ಗುಡಿಸಲು ಅರಮನೆ ಹೇಗೆ ಕಟ್ಕೊಂತೀವಿ ನಾಲ್ಕು ಗೋಡೆ ಮಾಡಿಕೊಂಡು, ಆದರೆ ಮನಸ್ಸನ್ನ ಕಟ್ಟುವಂತ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತು ಏನು ಸಂಭಾವಿತರು, ಅಭಿನಂದಿತರು, ಸ್ಫೂರ್ತಿದಾತರಾಗಿದ್ದೀರಿ, ನೀವೆಲ್ಲರೂ ಕೂಡ ಈ ಮನಸ್ಸನ್ನ ಕಟ್ಟುವ ಕೆಲಸವನ್ನು ಮಾಡ್ತಾ ಇದ್ದೀರಿ. ಜೊತೆ ಜೊತೆಗೆ ಸಮಾಜವನ್ನು ಕೂಡ ಕಟ್ತಾ ಇದ್ದೀರಿ, ತಮ್ಮ ಕೈಲಾದ ಮಟ್ಟಿಗೆ ಸೇವೆಯನ್ನು ಕೂಡ ಮಾಡ್ತಾ ಇದ್ದೀರಿ. ನಮ್ಮ ಪ್ರೊಫೆಸರ್ ವಸಂತ್ ಕುಮಾರ್ ಅವರು ಒಬ್ಬ ಶ್ರೇಷ್ಠ ವಿಜ್ಞಾನಿಯಾಗಿ ಕೆಲಸ ಮಾಡ್ಬೇಕಾದ್ರೆ ನಾನು ಮೊದಲು ಅವ್ರ ಭಾಷಣವನ್ನು ಕೇಳಿದೆ ಬೆಂಗಳೂರು ಒಂದ್ ಕಡೆ. ನಮ್ಮ ರಾಗಿ ಲಕ್ಷ್ಮಣಯ್ಯನವರು ಕೇಳಿರಬಹುದು. ಇಡೀ ಜೀವನವನ್ನು ಒಂದು ಸಂಶೋಧನೆಗೆ ಮೀಸಲಿಟ್ಟಂತ ಒಬ್ಬ ವಿಜ್ಞಾನಿ, ಹಳ್ಳಿಯ ಹೈದ ರಾಗಿ ಲಕ್ಷ್ಮಣಯ್ಯನವರು. ಅವ್ರ ಮಗ ಕೂಡ ಇಲ್ಲಿದ್ದಾರೆ, ನಮ್ಮ ಪ್ರೊಫೆಸರ್ ವಸಂತ್ ಕುಮಾರ್ ಅವರು. ಅವರು ರಾಗಿ ತಳಿಯನ್ನ, ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ದಕ್ಷಿಣ ಕರ್ನಾಟಕದಲ್ಲಿ ರಾಗಿ ಅತ್ಯಂತ ಪ್ರಮುಖ ಬೆಳೆಯಾಗಿತ್ತು ಅವತ್ತು. ರಾಗಿಯ ಬಿತ್ತನೆಯ ವಿಧಾನವೂ ನಮ್ಮ ಅನಕ್ಷರಸ್ಥ ರೈತರಿಗೆ ಗೊತ್ತಿರಲಿಲ್ಲ. ರಾಗಿಯ ವಿವಿಧ ತಳಿಗಳ ಬೀಜಗಳು ಕೂಡ ಗೊತ್ತಿರಲಿಲ್ಲ. ಉದಾಹರಣೆಗೆ ನಾವೇ ಪೂರ್ವಾಶ್ರಮದಲ್ಲಿ ನಮ್ಮದೇ ಒಂದು 20 ಎಕರೆ ಜಮೀನಿಗೆ ಸುಮ್ಮನೆ ರಾಗಿನೇ ಚೆಲ್ತಿದ್ವಿ. 20 ಮೂಟೆ ಬೆಳೆಯಕ್ಕಾಗ್ತಿರ್ಲಿಲ್ಲ ವಸಂತ್ ಕುಮಾರ್ ಅವರೇ. ನಮ್ಮ ಅಪ್ಪ ಅಮ್ಮ ದಿನಾ ಅಳೋರು ಪೂರ್ವಾಶ್ರಮದಲ್ಲಿ, ಅಯ್ಯೋ ಇಷ್ಟು ಎಕರೆ ಜಮೀನಿದ್ರೆ ಏನ್ ಪ್ರಯೋಜನ, ಬರೀ 20 ಮೂಟೆ ರಾಗಿ ಬಂತು, ಮನೆಯಲ್ಲೇ ನಾವು 8 ಜನ ಇದೀವಿ, ಮಕ್ಕಳ ಸಂಖ್ಯೆ ಜಾಸ್ತಿ, ಇವಕ್ಕೆ ಕೂಳು ಸಾಕಾಗಲ್ಲ, ಅನ್ನ ಇರಲಿಲ್ಲ ಅವತ್ತು. ನೀವು ತಿಳ್ಕೊಳ್ಳಿ ಸಮಾಜ ಹೇಗೆ ಬೆಳೆದಿದೆ ಅಂತ. ಸಿದ್ಧಗಂಗಾ ಮಠದಲ್ಲಿ ಓದಿದ್ ನಾವು ಹೈಸ್ಕೂಲು, ಅನ್ನಕ್ಕೋಸ್ಕರ, ತಲೆಗೋಸ್ಕರ, ಹೊಟ್ಟೆಗೋಸ್ಕರ ಓದೋರು. ಸಿದ್ಧಗಂಗಾ ಮಠ ಆದ್ಮೇಲೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು 10 ವರ್ಷ ಊಟ ಹಾಕಿ ಸಾಕಿದ್ರು. ಅಲ್ಲೂ ತಲೆಗೆ ಜ್ಞಾನ ಬರಲಿ ಅಂತ ಸೇರ್ಕೊಂಡಿದ್ದಲ್ಲ, ಅನ್ನ ಹೊಟ್ಟೆ ತುಂಬಿಕೊಳ್ಳಿ ಅಂತ ಸೇರ್ಕೊಂಡಿದ್ದು. ಅಂತಹ ಕಷ್ಟ ಪರಿಸ್ಥಿತಿಗಳನ್ನ ನಿಮ್ಮಲ್ಲೂ ಅನೇಕರು ಅನುಭವಿಸಿರ್ತೀರಲ್ವಾ? ಇವತ್ತೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು, ಈ ಸಮಾಜವನ್ನ ಕಟ್ಟಿದಂತ ಹಿರೀಕರು ಏನೆಲ್ಲ ಪರಿಪಾಠಗಳನ್ನ ಪಟ್ಟಿದ್ದಾರೆ, ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ದಾರೆ. ಮುಂದಿನ ಜನರೇಷನ್, ನೆಕ್ಸ್ಟ್ ಜನರೇಷನ್ ಏನಿದೆ ಅದು ಸುಖ, ಸಂತೋಷ, ನೆಮ್ಮದಿಯಿಂದ ಬದುಕಲಿ ಅನ್ನೋ ಭಾವನೆ ಇಟ್ಕೊಂಡು ಅವರು ಭಾವನಾ ಲೋಕದಲ್ಲಿ ನಮ್ಮನ್ನ ಸಲಹುತ್ತಾ ಇದ್ದಾರೆ. ಅಂತ ಎಲ್ಲ ಉದಾತ್ತ ಧ್ಯೇಯಗಳನ್ನ ಇಟ್ಕೊಂಡಂತ ಹಿರೀಕರನ್ನ ನಾವು ಗೌರವಿಸಬೇಕು, ತಂದೆ ತಾಯಿಗಳನ್ನ ಗೌರವಿಸಬೇಕು, ಗುರು ಹಿರಿಯರನ್ನ ಗೌರವಿಸಬೇಕು, ಈ ದೇಶವನ್ನ ಗೌರವಿಸಬೇಕು. ದೇಶ ಮೊದಲು, ನಾನು ನಂತರ ಅಂತ ಅನ್ಕೋಬೇಕು. ವ್ಯಷ್ಟಿ ಮತ್ತು ಸಮಷ್ಟಿ, ವ್ಯಷ್ಟಿಯ ಹಿತದೊಂದಿಗೆ ಸಮಷ್ಟಿಯ ಹಿತವನ್ನ ಕಾಪಾಡ್ಕೊಳ್ಳಿಕ್ಕೆ ಏನು ದುಡಿದಂತ ಗಣ್ಯರಿದ್ದೀರಿ, ತಮ್ಮೆಲ್ಲರೂ ಕೂಡ ಭಗವಂತನ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ.
ಬಟ್ಟೆಯನ್ನು ಹೊಲ್ಕೊಳ್ತಕ್ಕಂಥವ್ರು. ಹೀಗೆ ಅವರಲ್ಲೇ ಒಂದು 7 ಪಂಗಡ ಇತ್ತು ಅಂತ ಮೂಲತಃ ಅವನು ಗುರುತಿಸ್ತಾನೆ. ಅವನು ಅದನ್ನು ಬಿಟ್ಟು ಯಾವ ಸಂಶೋಧನೆಯನ್ನು ಕೂಡ ಈ ಜಾತಿಯ ಮೇಲಿರಲ್ಲ. ಆಮೇಲೆ ಆರ್ಯರು ಬಂದ ಮೇಲೆ ಅವರ ವೃತ್ತಿಯ ಆಧಾರದ ಮೇಲೆ ಇದೇ ಒಕ್ಕಲಿಗರ ಪಂಗಡ ವಿಕಾಸ ಆಗುತ್ತೆ.
ವರ್ಣಾಶ್ರಮ ಪದ್ಧತಿ ಬರುತ್ತೆ. ಹಲವಾರು ಆಯಾಯ ವೃತ್ತಿಗಳು ಆದಂಥವರು ಅವರು ಅದೇ ಬೇರೆ ಬೇರೆ ಜಾತಿಗಳಾಗಿ ಇವತ್ತೇನು 108 ಜಾತಿಗಳು, ಸುಮಾರು 6,000 ಜಾತಿಗಳು ಇದ್ದಾವೆ ಭಾರತದಲ್ಲೇ ಅಂತಕ್ಕಂಥದ್ದು. ಆ ವಿಶ್ವದಲ್ಲೂ ಕೂಡ ಇವತ್ತು ಜಾತಿಗಳು ಬೇಕಾದಷ್ಟು ಜಾತಿಗಳಿದ್ದಾವೆ. ಸೊ ಹೀಗೆ ಈ ಒಕ್ಕಲಿಗರ ಜಾತಿ ಒಂದೇ ಒಂದು ಜಾತಿ ಇದ್ದಂಥ ದೊಡ್ಡ ಸಮಾಜ ಭಾರತದಲ್ಲಿ ಅದು ವಿಕಾಸ ಆಗುತ್ತೆ. ಸೊ ಒಕ್ಕಲಿಗರ ವಿಕಾಸ ಪದ ಇದೆಯಲ್ಲ ಈ ಸೆಂಟೆನ್ಸಲ್ಲಿ, ಅದು ಈ ಭಾರತ ದೇಶದ ಜಾತಿಯ ಇಂದಿನ ಜಾತಿ ವ್ಯವಸ್ಥೆಯ ಮೂಲ ಜಾತಿ ಒಕ್ಕಲಿಗ ಅಂತಕ್ಕಂಥ ಒಂದು ಅರ್ಥವನ್ನು ಕೂಡ ಕೊಡುತ್ತೆ. ಇದಾದ ನಂತರ ಈ ಒಂದು ಒಕ್ಕಲಿಗರು ಹೇಗೆ ವಿಕಾಸವಾಗಿ ಬಂದರು ಅಂದರೆ, ಗಂಗಾ ವಂಶಸ್ಥರು, ಒಕ್ಕಲಿಗ ವಂಶಸ್ಥರು, ಗಂಗರು ಒಕ್ಕಲಿಗರು ಇಡೀ ಭಾರತವನ್ನು 700 ವರ್ಷಗಳ ಕಾಲ ಆಳಿದಂತಹ ವಂಶ ಅವರು ಒಕ್ಕಲಿಗರು ಸ್ವತಂತ್ರ ಪೂರ್ವದಲ್ಲಿ. ಅದನಂತರ ಗಂಗರು ಒಡೆದು ರಾಷ್ಟ್ರಕೂಟರಾಗ್ತಾರೆ, ಹೊಯ್ಸಳರಾಗ್ತಾರೆ. ನಮ್ಮ ನಾಡಪ್ರಭು ಯಲಹಂಕ ಪ್ರಭು ವಂಶ ಕರ್ನಾಟಕದಲ್ಲಿ. ಹೀಗೆ ಈ ಗಂಗ ವಂಶ ಒಡೆದು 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 ಹಲವಾರು ಚಿತ್ರಗಳಾಗಿ ಗಂಗರ ಆಳ್ವಿಕೆ 700 ವರ್ಷದ ನಂತರ ಕೊನೆಗೊಳ್ಳುತ್ತೆ. ಕರ್ನಾಟಕವನ್ನು ತೆಗೆದುಕೊಂಡ್ರೆ ಏನು ನಾವು ನಾಡಪ್ರಭು ಕೆಂಪೇಗೌಡರ ಒಂದು ಯಲಹಂಕ ಪ್ರಭು ಆಡಳಿತ ಏನಿದೆ, ಆ ಆಡಳಿತ ಒಕ್ಕಲಿಗರ ಆಡಳಿತ 400 ವರ್ಷಗಳ ಕಾಲ ನಾಡಪ್ರಭು ಕೆಂಪೇಗೌಡರ ವಂಶ ಆಳುತ್ತೆ. ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರು ಅವರು ಏಳನೇ ಪ್ರಭು. ಏಳನೇ ಪ್ರಭು. ಅಲ್ಲಿ ಹಿಂದಕ್ಕೆ 400 ವರ್ಷ ಎಷ್ಟು ಜನ ಪ್ರಭುಗಳಾಗಿರ್ಬೋದು ಲೆಕ್ಕ ಹಾಕೊಳ್ಳಿ. ಕೆಂಪೇಗೌಡರಾದ ಮೇಲೆ ಅದು ಒಂದನೇ ಕೆಂಪೇಗೌಡರು, ಅವ್ರ ಮಗ ಎರಡನೇ ಕೆಂಪೇಗೌಡರು, ನಂತರ ಮೂರನೇ ಕೆಂಪೇಗೌಡರು. ಮಾಗಡಿನಲ್ಲಿ ಅವರ ರಾಜ್ಯಭಾರ 14ನೇ ಶತಮಾನದಿಂದ 18ನೇ ಶತಮಾನದ ಮಧ್ಯದವರೆಗೆ ಈ ನಾಡಪ್ರಭು ಕೆಂಪೇಗೌಡರ ಆಡಳಿತ, ವಂಶದ ಆಡಳಿತ ಕೊನೆಗೊಳ್ಳುತ್ತೆ. ಇನ್ನೊಂದು ಬಹಳ ವಿಶೇಷವಾದಂಥ ಅಂಶ ಏನು ಅಂತಂದರೆ, ಯಾರಿಗೆ ವರ್ಗಾವಣೆ ಆಯಿತು ಈ ಒಕ್ಕಲಿಗರ ಆಡಳಿತ? ವರ್ಗಾವಣೆ ಆಗಿದ್ದು ಯದುವಂಶಕ್ಕೆ. ಯದುವಂಶ, ಮೈಸೂರಿನ ರಾಜರು, ಮಹಾರಾಜರು ಕೆಂಪೇಗೌಡನ ಮೂರನೇ ಮಗನಿಂದ ಸೆರೆ ಹಿಡಿದು ಶ್ರೀರಂಗಪಟ್ಟಣಕ್ಕೆ ತಂದು ಅವರನ್ನು ಜೈಲಿಗೆ ಹಾಕಿ ಕೆಂಪೇಗೌಡರ ರಾಜ್ಯ ಆಡಳಿತವನ್ನು ಯದುವಂಶ 18 ಶತಮಾನದ ಮಧ್ಯದಲ್ಲಿ ಅವರು ವಹಿಸಿಕೊಳ್ತಾರೆ. ಅಂದರೆ ಒಕ್ಕಲಿಗರು ಯದುವಂಶಕ್ಕೂ ಇರತಕ್ಕಂಥ ನಂಟು ಬಹಳ ಐತಿಹಾಸಿಕ, ಬಹಳ ಜೋಡಣೆ ಇದೆ. ಒಕ್ಕಲಿಗರ ಸಾಮ್ರಾಜ್ಯವನ್ನು ಕರ್ನಾಟಕದಲ್ಲಿ ಯದುವಂಶ ವಹಿಸಿಕೊಳ್ಳುತ್ತೆ. 18ನೇ ಶತಮಾನದಲ್ಲಿ ನಮ್ಮ KH ರಾಮಯ್ಯನವರು, ಇವತ್ತೇನು KH ರಾಮಯ್ಯನವ್ರನ್ನ ನಾವೆಲ್ಲ ಏನು ಒಕ್ಕಲಿಗ ವಿಕಾಸ ವೇದಿಕೆ KH ರಾಮಯ್ಯನವ್ರನ್ನ, ನಾಲ್ವಡಿ ಕೃಷ್ಣರಾಜ ಒಡೆಯರ್ನ, ಯದುವಂಶವನ್ನು ಮತ್ತು ಅವರ ವಂಶಸ್ಥರ ಆಗ್ತಕ್ಕಂಥ ನಮ್ಮ ಯಶೋಧರ ದಾಸಪ್ಪನವ್ರನ್ನ ಸುಮ್ಮನೆ ಅವರ ಹೆಸರಿನಲ್ಲಿ ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇಲ್ಲ.
ಯಮುನಾ, ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯ ರಾಜ್ಯಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ನಮ್ಮ ಸಂಸ್ಥೆಯಿಂದ ನಮ್ಮ ಸಂಸ್ಥೆಯ 14ನೇ ವರ್ಷದ ವಾರ್ಷಿಕೋತ್ಸವವನ್ನು ನಡೆಸ್ತಾ ಇದ್ದೀವಿ ಇವತ್ತು. ಇದು ಒಂದು ಸಂಭ್ರಮಾಚರಣೆ ನಮಗೆ. ಅದ್ರ ಜೊತೆಗೆ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರು 106 ವರ್ಷ ಹಿಂದೆ ಮಾಡಿದಂಥ ಏನು ಆಗಿನ ಸಮಾಜದಲ್ಲಿ ತುಂಬ ಕಷ್ಟ ಇತ್ತು. ಅಂಥ ಸಮಯದಲ್ಲಿ ಅವರು ಎಲ್ಲ ಜನಾಂಗದವ್ರಿಗೂ ಮೀಸಲಾತಿಯನ್ನು ಮಾಡಿದರು. ಮೀಸಲಾತಿ ಮಾಡಿದ 106ನೇ ವರ್ಷದ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಮಹಿಳೆಯರು, ಸಾಧಕ ಮಹಿಳೆಯರಿಗೆ ಯಶೋಧರಮ್ಮ ದಾಸಪ್ಪ ಪ್ರಶಸ್ತಿ ಮತ್ತು ಇನ್ನುಳಿದ ಸಾಧಕರುಗಳಿಗೆ ಸೇವಾಭೂಷಣ ಪ್ರಶಸ್ತಿಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ಅರ್ಜಿ ಕರೆದಿದ್ವಿ. ಇಡೀ ರಾಜ್ಯದ ಎಲ್ಲ ಭಾಗದ ಜನರು ಬಂದಿದ್ದಾರೆ. ಎಲ್ಲ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರನ್ನೂ ಕರೆದಿದ್ವಿ. ಎಲ್ಲ ಥರದ ಜನನೂ ಬಂದಿದ್ದಾವೆ. ಜಾತಿ ಕಾಲಮ್ಮೇ ಇಲ್ಲ ನಮ್ಮ ಹತ್ರ. ಆ ಥರ ಎಲ್ಲ ಜನರು ಬಂದಿದ್ದಾರೆ. ತುಂಬ ಸಂತೋಷವಾಗಿ ಕಾರ್ಯಕ್ರಮ ನಡೀತಿದೆ. ಶ್ರೀ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಬಂದಿದ್ರು. ಅವರು ಆಶೀರ್ವಚನ ಮಾಡಿದರು. ತುಂಬ ಸಂತೋಷ ಆಗಿದೆ. ಮತ್ತು ಹರಿಶಂಕರ ಮಠದ ಸ್ವಾಮೀಜಿಯವರು ಬಂದಿದ್ದಾರೆ. ಅದೆಲ್ಲ ತುಂಬ ಅದ್ಭುತವಾಗಿ ನಮ್ಮ ಕಾರ್ಯಕ್ರಮ ನಡೀತಿದೆ. ಅದರಿಂದ ನಮಗೆ ತುಂಬ ಸಂತೋಷ ಆಗಿದೆ. 80 ಜನರಿಗೆ ನಾವು ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. ನಾವಿವತ್ತು ನಮ್ಮ ಡಾಕ್ಟರ್ ವಸಂತ್ ಕುಮಾರ್ ತಿಮ್ಕಾಪುರ್ ಅವ್ರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿನ ಇದೇ ಮೊದಲನೇ ಬಾರಿ ಮಾಡ್ತಾ ಇರುವಂಥದ್ದು. ಅದು ನಮ್ಮ ಸಂಸ್ಥೆಯ ಹೆಮ್ಮೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.